ಗಲಾಟೆ ಯಾರನ್ನ ಇದನ್ನ ಕರ್ಸಿದ್? ಯಾರು ನಿಮ್ಮನ್ನ? ಯಾಕೆ ಮಾಡಂಗಿಲ್ಲ? ಕ್ಯಾನ್ಸಲ್ ಮಾಡು. ಇಲ್ಲ ಗಲಾಟೆ ಯಾರನ್ನ ಇದನ್ನ ಕರ್ಸಿದ್? ಯಾರು ನಿಮ್ಮನ್ನ? ಯಾಕೆ ಮಾಡಂಗಿಲ್ಲ? ಕ್ಯಾನ್ಸಲ್ ಮಾಡು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಬಿಲ್ಲಿನಕೋಟೆಯಲ್ಲಿ ಹಗಲು ದರೋಡೆ ನಡೀತಿದೆಯಾ ಎಂಬ ಅನುಮಾನ ಕಾಡ್ತಿದೆ. ಹೌದು, ಬಿಲ್ಲಿನಕೋಟೆ ಹಾಲು ಡೈರಿಯಲ್ಲಿ ರೈತರಿಗಾಗುತ್ತಿರುವ ಅನ್ಯಾಯವನ್ನ ಯಾರು ಕೇಳೋರಿಲ್ಲ ಬಿಡಿ. ಕಷ್ಟಪಟ್ಟು ರೈತರು ಒಂದು ತಿಂಗಳಿಂದ ಡೈರಿಗೆ ಹಾಲು ಹಾಕಿದ್ರೂ ಇದುವರೆಗೂ ಕೂಡ ಬಟವಾಡಿಯಾಗಿಲ್ಲ ಎಂದು ತಿಳಿದು ಬಂದಿದೆ. ರೈತರ ಜೇಬಿಗೆ ಡೈರಿ ಸೆಕ್ರೆಟರಿ ಕತ್ತರಿ ಹಾಕಿದ್ದು ಗ್ರಾಮಸ್ಥರು ಸದ್ಯ ಕಂಗಾಲಾಗಿದ್ದಾರೆ. ಸತತ ಒಂದು ತಿಂಗಳಿಂದ ಡೈರಿಗೆ ರೈತರು ಹಾಲು ಹಾಕ್ತಿದ್ರು ಕೂಡ ಡೈರಿ ಸೆಕ್ರೆಟರಿ ಅನ್ಯಾಯ ಮಾಡ್ತಾ ಇರೋದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ರೈತರಿಗೆ ನ್ಯಾಯ ಕೊಡಿಸಬೇಕೆಂಬ ಆಗ್ರಹ ಕೇಳಿಬಂದಿದೆ.
ನಮ್ಮ ತಂದೆಯವ್ರದ್ದು ಬ್ಯಾಲೆನ್ಸ್ ಇತ್ತು, ಅದನ್ನ ನಾನು ಕಟ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ನಮ್ಮ ಜೊತೆ ಅವ್ಯವಹಾರ ಆಗೈತೆ.
ಎಷ್ಟು ಬ್ಯಾಲೆನ್ಸ್ ಇದೆ?
2.5 ಲಕ್ಷ ದುಡ್ಡಿತ್ತು, ಈಗ 3 ಲಕ್ಷ ಇದೆ. ಅದನ್ನು ನಾವು ಕಟ್ಕೊಂಡು ಹೋಗ್ತಾ ಇದ್ದೀವಿ.
2.5 ಲಕ್ಷ ಇದ್ದಿದ್ದು 3 ಲಕ್ಷ ಹೆಂಗಾಯ್ತು?
ನಾವು ಹಿಂಗೆ ಸಣ್ಣ ಪುಟ್ಟ ಫೀಡ್ಸಿಂದ ಅವು ಇವು ಇರ್ತದೆ, ನಾವು ಹಂಗೆ ಕಟ್ಕೊಂಡು ಕಂಟಿನ್ಯೂ ಆಗ್ತಾ ಇರ್ತದೆ. ಅದು ರೈತರ ಮೇಲೆ ಇರ್ತದೆ, ಅದಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ನಿಮ್ಮ ಹೆಸರು?
ವಿನೋದ್ BA.
Bill ಆಗ್ತಾ ಇಲ್ಲ. ಸಂಬಳ ಏನು ಸಂಬಳ ಅವ್ರಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಇಬ್ರು ಸಂಬಳ ಮೂರು ಜನ, ಇಬ್ಬರೇ ಸಂಬಳನ ಮೂರು ಜನ ತಗೊಳಕಿದ್ದವ್ರೆ. ಮತ್ತೆ ಈ ಡೈರಿ ಒಳಗೆ ಪೂರ್ತಿ ದುಡ್ಡು ತಿಂದು ಹಾಕೋರು ಸೆಕ್ರೆಟ್ರಿ, ಆಯ್ತಾ? ಕರೆಕ್ಟ್ ಟೈಮಿಗೆ ಫೀಡ್ಸ್ ಬರ್ತಾ ಇಲ್ಲ, ಕರೆಕ್ಟ್ ಟೈಮಿಗೆ ಬಿಲ್ಗೆ ಬಟವಾಡೆ ಮಾಡ್ತಾ ಇಲ್ಲ ರೈತರಿಗೆ. ಮತ್ತೆ ಯಾವುದೇ ಒಂದು ಸವಲತ್ತಿಲ್ಲ ಈಗ ಸದ್ಯಕ್ಕೆ. ಎಷ್ಟು 25 ಆದ್ರೂ ಬಿಲ್ಗಳು ಕೊಟ್ಟಿಲ್ಲ. 1ನೇ ತಾರೀಕು 16ನೇ ತಾರೀಕು ಬಿಲ್ ಆಗವು. ಇವತ್ತು 22, 23, 24, 24 ಆಗುತ್ತದೆ. ರಜಾ ಬಂತು, ನಾಳೆ ನಾಳೆ 2 ದಿವಸ ಯಾವುದೇ ಕಾರಣಕ್ಕೂ ಬಿಲ್ ಆಗಿಲ್ಲ. ರೈತರ ಸಮಸ್ಯೆಯಿಂದ ಇಷ್ಟು ನಾವು ಇದನ್ನ ಗಲಾಟೆ ಮಾಡ್ಕೊಂಡು ನಿಂತವ್ರು ಅಷ್ಟೇ.
15 16ಕ್ಕೆ ಹಾಲು ಬಿಲ್ ಬರಬೇಕಾಯ್ತು. ಈಗ 25 ಆದರೂ ಇಲ್ಲ, 26 ಆದರೂ ಇಲ್ಲ. ಪೀಡ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ. ನಮಗೆ ಅಂಗಡಿ ಒಳಗೆ ಬೂಸ ಬರ್ತಾ ಇಲ್ಲ, ಪೀಡ್ಸು ಸಿಗ್ತಾ ಇಲ್ಲ. ಅದಕ್ಕೆ ನಾವು ಧರಣಿ ಮಾಡ್ತಾಯಿದ್ದೀವಿ. ಈಗ ಒಂದು ತಿಂಗ್ಳದ್ದು ಬ್ಯಾಲೆನ್ಸ್ ಐತೆ, ಒಂದು 15 ದಿವಸ ಒಂದು ಬಿಲ್ಲು. ಈಗ 15, ಈಗ ಒಂದು ಎರಡು ಆದರೆ ಒಂದು ತಿಂಗಳು ಬ್ಯಾಲೆನ್ಸ್ ಆಗ್ತದೆ, ಎರಡು ಬಿಲ್ ಆಗ್ತದೆ. 15 16ಕ್ಕೆ ಬಂದರೆ ಒಂದು ಬಿಲ್ ಬ್ಯಾಲೆನ್ಸ್ ಇರ್ತದೆ. ಈಗ 26 ಅಲ್ಲ, 25 26ಕ್ಕೆ ಬಂದ್ಬಿಡ್ತು. ಈಗ ಶನಿವಾರ ಭಾನುವಾರ ರಜಾ, 26ಕ್ಕೆ ಹೋಗ್ತದೆ. ಅದಕ್ಕೆ ತಿಂಗಳು ಬಿಲ್ ಆಗೋಗ್ತದೆ. ನಮಗೆ ಇಂಡಿ ಬೂಸ ಇಲ್ವಲ್ಲ ರೈತರಿಗೆ. ಕರೆಕ್ಟಾಗಿ ಲೋಕಲ್ ಸೇಲ್, ಜನಗಳಿಗೆ ಲೋಕಲ್ ಸೇಲ್ ಇಲ್ಲ. ಈಗ ಸುಮಾರು 1,500 ಮನೆ ಅರ್ಧ ಲೀಟ್ರ್ ಹಾಲು ಕೊಡಲ್ಲ, ತಿನ್ಬಿಡ್ತಾರೆ. ಅವ್ರು ತಿಂತಾರೆ, ಇವ್ರು ತಿಂತಾರೆ ಅಂತಾರೆ. ಅಧ್ಯಕ್ಷರ ಮೇಲೆ ಸೆಕ್ರೆಟ್ರಿ ಆಗ್ತಾನೆ, ಸೆಕ್ರೆಟ್ರಿ ಮೇಲೆ ಇವ್ರು ಆಗ್ತಾರೆ, ಸೂಪರ್ವೈಸರ್ ಆಗ್ತಾರೆ. ಈ ಲೋಕಲ್ ಸೇಲ್ ಹೋಗ್ದಿಲ್ಲದ ಮೇಲೆ ಡೈರಿ ಲಾಭ ಎಲ್ಲಿ ಬರ್ತದೆ? ಇವ್ರು ಹೇಳ್ತಾರೆ ಮೊನ್ನೆ ಮೀಟಿಂಗಿಗೆ ಡೈರಿ ಒಳಗೆ ಒಂದು 50 ಲಕ್ಷ ಅದೇ ಅಂತಾರೆ. ಇಲ್ಲಿ ನೋಡಿದ್ರೆ 1.5 ರೂಪಾಯಿ ಇಲ್ಲ ಡೈರಿ ಒಳಗೆ ಲಾಭ. ಯಾರನ್ನು ಕೇಳ್ತೀರಾ? ಕೇಳೋಕೆ ಹೋದರೆ ಊರಿನ ಜನ ಹೊಡೆಯೋಕೆ ಬರ್ತಾರೆ.
ಏನೋ ಅವ್ಯವಹಾರದಿಂದ ಅವ್ನು ಸೆಕ್ರೆಟ್ರಿ ತಪ್ಪು ಮಾಡಿಬಿಟ್ಟವನೆ. ಇಲ್ಲಿ ಒಬ್ಬರು ಬರ್ತಾರೆ, ಒಬ್ಬರು ಹಾಲು ನಿಲ್ಲಿಸಿ ಅಂತಾರೆ, ಒಬ್ಬರು ಬಿಲ್ ಹಾಕಿಲ್ಲ ಅಂತಾರೆ, ಒಬ್ಬರು ಫೀಲ್ಡ್ ಬಂದಿಲ್ಲ ಅಂತಾರೆ.
ಏನೋ ಒಂದು ತಪ್ಪಾಗಿದೆ, ನಾವು ಮುಂದಿನಿಂದ ಸರಿ ಮಾಡ್ತೀವಿ. ನಮ್ಮ ಡೈರೆಕ್ಟ್ರಿಂದ ಮುಂದೆ ಅಧ್ಯಕ್ಷರಿಂದ ಅಲ್ಲಾಗಲಿ ನಾನು ದುಡ್ಡು ಕಟ್ಟಿ ಫೀಲ್ಡು ದುಡ್ಡು ಇವ್ರಿಗೆ ಹಾಕ್ಸ್ತೀನಿ. ಹಾಂ ನೋಡಿ, ಇವ್ರು ಹೇಳ್ತಾರಲ್ಲ ಯಾರು ಹೊಡೆಯಕ್ಕೆ ಬರ್ತಾರೆ ಯಾರು ಕೇಳ್ತಾರಲ್ಲ, ಇವೆಲ್ಲ ಸುಳ್ಳು. ನಾನು ಮಾತ್ರ ಅವ್ನು ನಾಗರಾಜನ್ ರೇಗ್ದೆ.
ಸಮಸ್ಯೆ ಏನು ಅಂದರೆ, ನಮ್ಮ ಊರಲ್ಲಿ ಡೈರಿ ಇತ್ತು, ಹಾಲ್ಗಳು ಕೊಡ್ತಾ ಇಲ್ಲ. ಮೇನು 25 ರೂಪಾಯಿ ಇಲ್ಲಿ ಕೊಟ್ಟು ಹಾಲು ತಗೊಂಡೋದ್ರೆ ಅದು ಬೆಳಗ್ಗೆನೇ ಹೊಡೆದೋಗ್ಬೋದು, ಇಲ್ಲ ಮಧ್ಯಾಹ್ನ ಹೊಡೆದೋಗ್ಬೋದು.
ನೀನು ಕೆಲಸ ಮಾಡ್ತೇನಪ್ಪ ಇಲ್ಲಿ?
ತಿರ್ಗಾ ನಾವು ತಿರ್ಗಾ 25 ಹಾಕ್ಬೇಕು. ನಮ್ಮೂರಲ್ಲಿ ಡೈರಿ ಇಲ್ಲಿ ಇಟ್ಕೊಂಡು, ನಮ್ಮೂರಲ್ಲಿ ಡೈರಿ ಇಟ್ಕೊಂಡು ನಾವು ತಿರ್ಗಾ ಹಾಲು ತಗೊಂಡು ಹೋಗ್ಬೇಕಲ್ಲ, ಸರಿನಾ?
ಇಲ್ಲಿ ಅವ್ನಿಗೆ ಮಾತಾಡಕ್ಕೆ ಬರಲ್ಲ, ಕೊಡ್ರಿ ಇಲ್ಲಿ. ರೇ ಸ್ವಾಮಿ, ಸೆಕ್ರೆಟ್ರಿನೂ ನಮ್ಮ ಟೆಸ್ಟರು ಏನೋ ಕಳ್ರು ಅಂತ ನಾವು ಇದು ನಿರ್ಧಾರ ಮಾಡಿಬಿಟ್ಟು ಯಾರನ್ನ ಕೆಲಸ ಮಾಡೋಂಗಿದ್ರೆ ಬಾರಪ್ಪ, ನೀನು ಲೋಕಲ್ ಸಾಲ್ ಮಾಡಿಸ್ತೀನಿ, ಬೆಳಗ್ಗೆ ಬತ್ತಿ ಕೆಲಸಕ್ಕೆ.
ನೀವು ರಾಜೀನಾಮೆ ಕೊಡ್ರಿ, ನಾವು ಕೆಲಸ ಮಾಡಿಸ್ತೀವಿ 13 ಜನನು.
ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅಣ್ಣೋರು.
ರೇ ನೀನು ಯಾಕ್ರಿ ರಾಜ ನನ್ ಕೇಳ್ತೀಯ?
ಏನಪ್ಪ, ಮೇನ್ ಹಾಲು ಕೊಡ್ಬೇಕು ಸರ್,
ನೀನು ಯಾರು ಕೇಳಕ್ಕೆ? ಅವನ ಹಳಿ ಅಂತ ಕೇಳಕ್ಕೆ?
ನಾನು
ಹಾಲು ಕೊಡಿಸ್ಬೇಕು ನಮಗೆ
ಅವನು
ಕೆಲಸ ಕರಿತಾ ಇದ್ದೀನಿ
ಮೇನು, ಲೋಕಲ್ ಹಾಲು ಕೊಡಿಸಿ.
ಯಾರು ಯಾರು ಕೆಲ್ಸಕ್ಕೆ ಬರೋಣ, ಅವ್ನು ಬರಲ್ಲ, ಅವನೇ.
ಸರ್ ಹಾಲು ಕೊಡಬೇಡಿ ಅಂತ ಸೂಪರ್ವೈಸರ್ ರೆಗ್ಯುಲೇಷನ್ ಮಾಡಿರೋದು. ಭಾಸ್ಕರ್ ಸರ್ ಅಧ್ಯಕ್ಷರು ಹಾಲು ಮಾರಾಟ ಮಾಡಬೇಡಿ, ನಮ್ಮ ಪಾಕೆಟ್ ಹಾಲು ಕೊಡ್ತೀವಿ ಮಾರ್ರಿ ಅಂತ ಹೇಳಿರೋದು ಅಷ್ಟೇ.
ಪಾಕೆಟ್ ಎಲ್ಲಿ ನಮ್ಗೆ ಕೊಟ್ಟವ್ರು ಯಾರನ್ನ ಡೈರಿಗೆ?
ಅದಕ್ಕೆ ಮಾರ್ರಿ ತಗೊಂಡು ಏಜೆನ್ಸಿ ಕೊಡ್ತಾರೆ, ಏಜೆನ್ಸಿ ಕೊಡ್ತಾರೆ.
ಯಾಕೆ ಮಾಡ್ತಾರೆ?
ಹಾಂ
ಅಂತವ್ರು ಮುಂಚೆನೇನೆ ನಾನು ತಂದು ಬಿಡ್ಬೇಕಿಲ್ಲಿ ಮುಂಚೆನೇನೆ.
ರಾಜೀನಾಮೆ ಕೊಡು, ನಾನು ಅಳಿಸ್ತೀನಿ, ನಾನು ಅಳಿಸ್ತೀನಿ. ನೀವು 13 ಜನನು ರಾಜೀನಾಮೆ ಕೊಡಿ, ನಾನು ಅಳಿಸ್ತೀನಿ,
ನಾಗಣ್ಣ, ನಾಗಣ್ಣ, ರೀ
ಹಾಂ
ನಾನೇ ಅಳಿತೀನಿ.
ನಾಗಣ್ಣ,
ರಾಜೀನಾಮೆ ಕೊಟ್ಬಿಟ್ರೆ ಮಾಡಿಸ್ತೀಯಾ?
13 ಜನನು ಕೊಡ್ಬೇಕು,
ಯಾರನ್ನ ತಂದು ಬಿಡ್ಬೇಕು ಮುಂಚೆನೆ, ಈ
ಹಾಂ
13 ಜನನು ಕೊಡ್ಬೇಕು.
ಮಾತು ಮುಂಚೆನೇನೆ.
ಹಾಂ ರೀ, ಅವೆಲ್ಲ ಆಗಲ್ಲ, ಸುಮ್ಮನಿರ್ರಿ ರೀ.
ರಾಜೀನಾಮೆ ಕೊಡಿ, ನಾನು ಅಳಿಸ್ತೀನಿ. ಯಾಕೆ ಮತ್ತೆ ಯಾಕೆ ಹೇಳ್ತೀಯ?
ನೀನ್ ಬತ್ತೀಯ ನೀನ್ ಬತ್ತೀಯ ಅಂತ ಈಗ ಹೇಳಿದ ತಕ್ಷಣ ನೀನ್ ಬತ್ತೀಯ ಅಂತ ಕರಿತೀರಾ, ಅದು ಮುಂಚೆನೆ ಮಾಡ್ಬೇಕಲ್ವ ನಾಗಣ್ಣ ಅದನ್ನ?
ಅವನ್ ಕರಿ, ಅವನು ಅಳಿತಾನೆ, ಇವನು ಅಳಿತಾನೆ, ಅವನೇ ಒಬ್ಬನೇ ಕೂಲಿ ಕೊಡ್ತಾನೆ, ನೀನ್ ಯಾಕೆ ಅಳಿತೀಯ?
ಏಯ್, ನೀನ್ ಕೆಲ್ಸಕ್ಕೆ ಬರ್ತೀನೋ?
ಓ, ನಾ ಬರಕಲ್ಲ, ನಮ್ಮ ಮನೆಗೆ 20-20-30 ಸಾವಿರ
ಅವ್ನ್ ತಿರ್ಗಾ ಅದೇ ಕೇಳ್ತೀಯಲ್ಲ.
ಮತ್ತೀಗ ಅವ್ರಿಗೆ
ಬಿಟ್ಬಿಟ್ಟು ಇಲ್ಲಿ.
ಊರ ಹತ್ರ ಮಾಡ್ಬೇಕು. ಹ್ಞೂ ಕಣಣ್ಣ,
ಅಲ್ಲಿ
ಯಾವ ಅಧಿಕಾರಿಗಳಲ್ಲ, ನಮ್ಮ ಹತ್ರ ಅಧಿಕಾರಿಗಳು ಓಡಿಸಿ ನಿಲ್ಸ್ಬಿಟ್ಟು ಹೋಗಿದ್ದು ಕೇಳು ನಾಗಣ್ಣನ.
ಏಯ್
ಏಯ್
ಏ ಅಣ್ಣ, ನೀನು ಗೊತ್ತಿಲ್ಲ ಮಾತಾಡ್ಬೇಡ ನೀನು.
ಏಯ್ ಇರೋ
ಅಲ್ಲ, ನೀವೆಲ್ಲ ಕೊಡೋ 10,000 ರೂಪಾಯಿ ನಾವು 20-30 ಸಾವಿರ ರೂಪಾಯಿ ಬಿಟ್ಬಿಡ್ಬಾರಲ್ಲ ಇಲ್ಲಿಗೆ.
ನೋಡೋಣ ಡೈರಿಗೆ.
ಹೇಳೋದ್ ಮಾತಾಡೋದ್ ನೋಡು, ಅವಾಗ ನಾಗ್ ಮಾತಾಡಕ್ ಬರಲ್ಲ, ನಾಗಣ್ಣ ಮಾತಾಡ್ತಾರೆ.
ಏಯ್ ನೀನೇ ಮಾರಪ್ಪ ಬೆಳಗಿನ ಸಾಯಂಕಾಲ ತಗೊಂಬಂದೆ.
ನಾಗಣ್ಣ ಈಗ ಹೇಳೋದಲ್ಲ, ಮಾತಾಡೋದಲ್ಲ ಸಭೆಯಲ್ಲಿ. ಅವನ್ ಕುಂತ್ಕೊಂಡಲ್ಲ 17 ಒಂದು 12,000 ರೂಪಾಯಿ ಕೊಡ್ತೀನಿ, ಯಾವ ತಂದು ಬಿಡಪ್ಪ ಅಂತ ಹೇಳ್ಬೇಕು.
12 ರೂಪಾಯಿ ಬೆಳಗ್ಗೆ ಟೈಮು ಒಂದು 2,000 ಕೊಡ್ತೀವಿ, ಬೆಳಗ್ಗೆ 6 ಸೈಜ್ ಮಾಡಿ 8 ಗಂಟೆ ನೀನೇ ಮಾಡು, ನೀನು ಕಾಸು ಬಿಡೋಣ.
ಮತ್ತೆ
ಈಗ ನೀವು ಅಧ್ಯಕ್ಷರು ಮೆಂಬರ್ ಆಗಿರೋದು ಇನ್ನೊಬ್ಬನ ಕೇಳಕ್ಕಲ್ಲ. ನಾನು ಯಜಮಾನ್ರಿ, ಮನೆ ಯಜಮಾನ.
ಏಯ್, ನಾನು ಮನೆ ಕೂಲಿ ಕೆಲ್ಸಕ್ಕೆ ಹೋಗಿ ನೀನು ಕರಿಬೇಕಲ್ವನ್ರಿ?
ಇನ್ನೊಂದು ಗುಂಡೆನಳ್ಳಿ ಕರ್ಕೊಂಬರ್ಬೇಕು.
ಹಾಂ
ಈಗ ತೆಗೆದು ಈಗ ಓದ್ತಿದ್ದ ತಾನೆ ಸ್ವಾಮಿನ ತೆಗ್ದಾಕ್ಬಿಡಿ, ಒಬ್ರು ಹಾಲಾಕದ್ ಬೇಡ, ತೆಗೀರಿ.
ಹಾಂ ಹಂಗಲ್ಲ,
ಓದ್ತಿದ್ದ ಹೋಗ್ಲಿ ಅವ್ನು ಹಂಗೆ ಯಾಕೆ ಅರ್ಧ ಬರ್ದಾಗ್ತದೆ?
ಅರ್ಧ ಬರ್ದಾಗ್ತದೆ ಬೆಳಗಿಂದ ನೋಡೋಣ.
ಯಾರು ಈಗ ನೀವೆಲ್ಲ ಹೊರಟೋದ್ರೆ ಸೊಸೈಟಿ ಬಿಟ್ಟು ಯಾರೋ ಬೇರೆಯವ್ರು ಬಂದ್ರು ಕೆಲಸ ಮಾಡ್ತಾ ಇದ್ರು ಹಂಗೆ ಹಂಗೆ ಇದನ್ನು ಇದು ಹಂಗೇನೆ.
ನಾನು ಬಿಟ್ಟೆ, ಏನಿಲ್ಲ. ಹಾಂ
ಅವ್ರು ಹೋದ್ರ ನೀವು ಹೋದ್ರ ಕೆಲಸ ಮಾಡ್ತಾರೆ, ಹೊಟ್ಟೆ ಹಸ್ತು ಕೆಲಸ ಮಾಡ್ತಾರೆ, ಇದು ಮಾಡ್ತಾರೆ, ಇದು ಮಾಡ್ತಾರೆ.
ಏ ಇಲ್ಲ ಬಿಟ್ರಿ, ಯಾರನ್ನೋ ಒಬ್ರು ಮಾಡೇ ಮಾಡ್ತಾರೆ, ಗೊತ್ತಾಯ್ತಾ? ನೋಟಿಸ್ ಬೋರ್ಡ್ ಹಾಕೋ ಲೋಕಲ್ ಸಂಬರಕ್ಕೆ ಯಾರಾದ್ರೂ ಹಾಕೋ
ಈಗ ಸಿದ್ದರಾಮಯ್ಯ ಹಿಡಿದ್ಬಿಟ್ರೆ ಯಾರು ಮಾಡೋರಿಲ್ವಾ? ಚೀಫ್ ಮಿನಿಸ್ಟರ್ ರೆಡಿ ಅವನೇ.
ನೀವು ಅವತ್ತೇ ಹಾಕ್ಬೇಕಾ?
ನೀವು ಮೋದಿ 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 ಹಿಡಿದ್ಬಿಟ್ರೆ ಮಾಡಲ್ವಾ?
ನೋಟಿಸ್ ಬೋರ್ಡಿಗೆ ಯಾಕಣ ಒಂದು ಯಾಕಣ?
ಏ ನಾವ್ ಲೋಕಲ್ ಮಾರಾಟಕ್ಕೆ ಅವ್ರೆ ಅಂತ ಹೆಂಗ ಹಾಕ್ಬಿಡ್ತಾನೆ ಅವನು?
ಅಧ್ಯಕ್ಷ
ಯಾರಾದ್ರೂ ಕೆಲಸಕ್ಕೆ
ಏ ಅಪ್ಪೆ, ಲೇ, ನಾವ್ ತಗೊಬೇಕು ಅಂತ ಹೇಳಿದ್ರೆ ಹಾಕ್ತಾನೆ ಅವ್ನು. ಅವನಾಗಿ ಅವ್ನು ಹೆಂಗ್ ಹಾಕ್ಬಿಡ್ತಾನೆ? ಅವನು ಕೆಳಗಡೆ ಕೈ ಕೆಲಸ ಮಾಡೋನು. ನಾವು ಹೇಳಿದ್ರೆ ಕಮಿಟಿ ಒಳಗೆ ಹೇಳಿದ್ರೆ ಅವನು ಅದು ನೋಟಿಸ್ ಮಾಡ್ತಾನೆ. ಅವನೇನೈತೆ?
1.5 ವರ್ಷ ಆಗಿದೆ, ಅಲ್ಲಿ ಟೆಸ್ಟ್ ಮಾಡಕ್ ಬಂದಿಲ್ಲ ಸೂಪರ್ವೈಸರು. ಏನೋ ಇದು ಇದು ಅದೇನೋ ಆಗ್ತದಲ್ಲ, ಬಾವಾಗಿದ್ದು ಹಾಕ್ತೀವಿ, ನಾವೇ ಹಾಕ್ತೀವಿ. ಅದನ್ನ ಸೋಸ್ತಾರೆ, ಕಳಿಸ್ತಾರೆ. ಸೂಪರ್ವೈಸರು ಮೊದಲು ಬರೋರು, ವಾರಕ್ಕೆ 15 ದಿವಸ ಕ್ಲೀನ್ ಮಾಡಿಸೋರು. ಈಗ ಒಬ್ರು ಬರ್ತಾ ಇಲ್ಲ. ಯಾಕೆ? ನಮ್ಮ ಡೈರಿ ಹಂಗೆ ಅಧೋಗತಿ ಆಗಿದೆ, ಕೇಳೋರಿಲ್ಲ. ಕಂಡವ್ರು ಕುಡಿತಾರೆ, ಬಿಡು, ಕುಡಿಕೊಳ್ಳಿ ಮಕ್ಕಳು ಮರಿ. ಒಂದೊಂದು ತೆಪ್ಪೆ ತಂದು ಹಾಕ್ತಾರೆ. ಅದನ್ನ ನೀವು ಚೆಕ್ ಮಾಡಿದ್ರೆ ವಾರಕ್ಕೊಂದ್ಸರಿ ಕ್ಲೀನಾಗಿ ಹಾಲು ಬರೋದಾ? ಸೆಕ್ರೆಟ್ರಿನ ಯಾಕೆ ತೆಗ್ದಾಕಿಲ್ಲ ನೋಡಿ. ಈ ಅಧ್ಯಕ್ಷರುಗಳು ಸರಿಯಾಗಿರಲ್ಲ, ಒಬ್ರಿಗೊಬ್ರು ಕರೆಕ್ಟಾಗಿಲ್ಲ. ಹೋಗೋ ಬೋಳಿ ಅವ್ನು ಓದ್ತೀನಿ ಅಂದ್ರೆ ಬಿಡಲ್ಲ ಇವರು.